ಎಷ್ಟು ವರ್ಷದಿಂದ ಮಾಡ್ತಾ ಇದಾರಮ್ಮ ನಿಮ್ಮ ನೆನಪಿನ ಪ್ರಕಾರ?
ನಮ್ಮ ಮನೆಯವರು ಸ್ಟಾರ್ಟ್ ಮಾಡಿ ಅವ್ರು ಏಯ್ಟಿ ಫೈವ್ ಇಂದ ಸ್ಟಾರ್ಟ್ ಮಾಡಿದ್ದಾರೆ.
ಇಲ್ಲಿ ಯಾರ್ಯಾರು ಬಂದಿದಾರಮ್ಮ?
ಸಿ ಅಶ್ವಥ್ ಅವರು ಬಂದು ಯಾವಾಗ್ಲೂ ಇಲ್ಲೇ ತಗೊಂಡ್ ಹೋಗ್ತಾರೆ.
ಆಮೇಲೆ ಎಂ ಪಿ ಶಂಕರ್,
ರಾಜ್ಕುಮಾರ್ ಫ್ಯಾಮಿಲಿ ಅವ್ರು ತಗೊಂಡ್ ಹೋಗ್ತಾರೆ.
ಆಮೇಲೆ ನಮ್ ಕೋಮಲ್ ಸರ್, ಆಮೇಲೆ ಜಗ್ಗೇಶ್ ಸರ್,
ತೋರ್ಸೋದಷ್ಟೇ.
ಈಗ್ಲೂ ಬರ್ತಾರೆ. ಅವ್ರ ಅಳಿಯವ್ರು ಗೋವಿಂದರಾಜ್ ಅವರೆಲ್ಲ ಬಂದು ತಗೊಂಡ್ ಹೋಗ್ತಾರೆ.
ಎಲ್ಲ ತುಂಬಾ ಜನ ರಾಕ್ಲೈನ್ ವೆಂಕಟೇಶ್ ಸರ್,
ಇವರು ಎಸ್ ನಾರಾಯಣ ಅವ್ರು ಬರ್ತಾರೆ, ರಾಕ್ಲೈನ್ ವೆಂಕಟೇಶ್ ಅವ್ರು ಬರ್ತಾರೆ, ಸುಮಾರು ಜನ ಬರ್ತಾರೆ.
ಆಮೇಲೆ ಇವರು ಸರ್ ಎಸ್ ನಾರಾಯಣ.
ಯಡಿಯೂರಪ್ಪ ಅವ್ರ ಪಿ ಎ ಬಂದು ನಾ ಸಂಜೆ ಟೈಮ್ ಮಸಾಲೆ ಇಡ್ಲಿ ಬಜ್ಜಿ ಅವರೆಲ್ಲ ತಗೊಂಡ್ ಹೋಗ್ತಾರೆ ಬಂದು.
ನಮಸ್ಕಾರ ಗುರುಗಳೇ, welcome to S V N food channel. ಇವತ್ತು ನಾನು ಮಲ್ಲೇಶ್ವರಂನ ನಾಲ್ಕನೇ ಕ್ರಾಸ್, ಸಂಪಿಗೆ ರೋಡ್ ನಾಲ್ಕನೇ ಕ್ರಾಸ್ ಹತ್ರ ಬಂದಿದ್ದೀನಿ. Sri Mukambika Sweets and Corner ಈ ಶಾಪಿಗೆ ಬಂದಿರುವ ಉದ್ದೇಶ ಏನಪ್ಪಾ ಅಂದ್ರೆ, ಈ ಶಾಪ್ ಏನಿದೆ, ಈ ಅಂಗಡಿ ಸ್ವೀಟ್ಸ್ ಕಾರ್ನರ್ ಅಂಗಡಿ ಏನಿದೆ ಇವಾಗಿನದಲ್ಲ, ಹತ್ತೊಂಬತ್ ನೂರ ಎಂಬತ್ತೈದರಿಂದಲೂ ಚಾಲ್ತಿಯಲ್ಲಿರುವಂತ ಈ ಸ್ವೀಟ್ಸ್ ಅಂಗಡಿ. ಇಲ್ಲಿ ಬೇರೆ ಬೇರೆ ಸೆಲೆಬ್ರಿಟಿಗಳು ಸಹ ಬಂದಿದ್ದಾರೆ. ಇಲ್ಲಿ ಮೇಕಿಂಗ್ ಸಹ ಇಲ್ಲೇ ಆಗುತ್ತೆ, ಖುದ್ದಾಗಿ ಅವರೇ ಮಾಡಿ ಅವರೇ ನಿಮ್ಗೆ ಕೊಡ್ತಾರೆ. ಅಂತ ಒಂದು ಒಳ್ಳೆಯ ಅಂಗಡಿಗೆ ಇವತ್ತು ಬಂದಿದ್ದೀನಿ. ಇಲ್ಲಿ ಜಗ್ಗೇಶ್ ಅವರು, ಕೋಮಲ್ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು, ರಾಕ್ಲೈನ್ ವೆಂಕಟೇಶ್ ಅವರು, ಎಸ್ ನಾರಾಯಣ್ ಅವರು, ಇಂಥ ಮಹಾನ್ ಘಟಾನುಘಟಿ ಸೆಲೆಬ್ರಿಟಿಗಳು ಸಹ ಇಲ್ಲೇ ಖುದ್ದಾಗಿ ಬಂದು ಇವರ ಕೈ ರುಚಿಯನ್ನ ನೋಡಿ ಹೋಗಿದ್ದಾರೆ. ಇನ್ನೇಕೆ ತಡ, ನೀವು ಸಹ ಮಲ್ಲೇಶ್ವರಂ ಕಡೆ ಬಂದ್ರೆ Sri Mukambika Sweets and Corner ಈ ಶಾಪ್ಗೆ ಬಂದ್ರೆ ಖುದ್ದಾಗಿ ಲೈವ್ ಆಗಿ ನೋಡಿ ನೀವು ತಿಂದು ರುಚಿಯ ಟೇಸ್ಟ್ ಅನ್ನ ನೋಡ್ಬೋದು. ಅಷ್ಟು ಚೆನ್ನಾಗಿ ಮಾಡ್ತಾರೆ ಅಂತೇಳಿ ಎಲ್ಲರ ಕಡೆಯಿಂದ ರಿವ್ಯೂ ಬಂದಿದೆ. ನಾನು ಇವತ್ತು ಲೈವ್ ಆಗಿ ತೋರಿಸ್ತಾ ಇದ್ದೀನಿ ಈ ಶಾಪ್ ಅನ್ನ. ಒಳಗಡೆ ಏನೇನ್ ಮಾಡ್ತಾರೆ, ಹೇಗಿದೆ, ಏನೇನ್ ಕೊಡ್ತಾರೆ, ಯಾವ ಟೈಮಿಗೆ ಓಪನ್ ಆಗಿರುತ್ತೆ, ಯಾವ ಟೈಮಿಗೆ ವಿಸಿಟ್ ಮಾಡ್ಬೇಕು, ಯಾವ ಟೈಮಿಗೆ ಬರ್ಬೇಕು ಅನ್ನೋದು ಕಂಪ್ಲೀಟ್ ಮಾಹಿತಿಯನ್ನ ಅವರೇ ಕೊಡ್ತಾರೆ. ಬನ್ನಿ.
ನಮಸ್ಕಾರ ಸರ್, ನನ್ನ ಹೆಸರು ಶರತ್ ಅಂತ. Sri Mukambika Sweets and Khara Corner ಅಂತ ಇದು. ನಾವು ಇಲ್ಲಿ ಮಿಕ್ಸ್ಚರು, ಸ್ವೀಟ್ಸು, ಸಾಯಂಕಾಲ ಬಂದು ಸ್ನ್ಯಾಕ್ಸ್ ಮಾಡ್ತೀವಿ. ಮಸಾಲೆ ಇಡ್ಲಿ, ಬಜ್ಜಿ, ಬೋಂಡಾ, ವಡೆ ಎಲ್ಲ ಸಿಗುತ್ತೆ. ನಮ್ದು ಶುರು ಆಗಿದ್ದು ಬಂದು ಸಾವಿರದ ಒಂಬೈನೂರ ಮೂವತ್ತೇಳು, ಎಂಬತ್ತೈದು ವರ್ಷ ಹಳೆ ಅಂಗಡಿ ಸರ್. ಇವಾಗಲೂ ನಾವೆಲ್ಲ ಸೀಮನೆ ಸ್ಟೋವಲ್ಲೇ ಮಾಡೋದು ಸರ್.
ಇಲ್ಲಿ ಏನೇನ್ ಸಿಗುತ್ತೆ ಸರ್?
ಸರ್, ಇಲ್ಲಿ ಬೆಣ್ಣೆ ಮುರುಕು, ಬೆಣ್ಣೆ ಮುರುಕು, ನಿಪ್ಪಟ್ಟು, ಜಿಲೇಬಿ, ಬೂಸ್ಟ್ ಬರ್ಫಿ, ಸೋಂಪಾ ಪುಡಿ, ಮೈಸೂರು ಪಾಕು, ಕಲಾಕನ್ನು, ದೂದ್ ಪೇಡ, ಜಾಂಗೀರು, ಲಾಡು ಎಲ್ಲ ತರನು ಸಿಗುತ್ತೆ ಸರ್. Old tradition. ಮತ್ತೆ ನಾವು ಏನೇ ಫಂಕ್ಷನ್ಗಿದ್ರು ಆರ್ಡರ್ ತಗೋತೀವಿ, ಮತ್ತೆ ಹೊಸ್ಗೆ ಐಟಮ್ಸ್ ಎಲ್ಲ ಮಾಡ್ತೀವಿ ಸರ್.
ಎಲ್ಲಿರೋದು ಸರ್?
ಸರ್, ಇದು ಲೊಕೇಶನ್ ಬಂದು Malleshwaram fourth cross, Sampige road sir.
Exactly location sir?
Exact location ಬಂದು ಹಳ್ಳಿ ಮನೆ ಮುಂದಿನ ರೋಡ್ ಸರ್.
ಈ ಮೂಕಾಂಬಿಕೆ ಅಂತ ಹೇಳಿ ಅಂಗಡಿ ಶಾಪ್ ಹಾಕಿದ್ರೆ ಲೊಕೇಶನ್ ಸಿಗುತ್ತೆ.
ಹಾ, ಲೊಕೇಶನ್ ಹಾಕಿದ್ರೆ ಸಿಗುತ್ತೆ ಕರೆಕ್ಟಾಗಿ ಇಲ್ಲೇ.
ನಿಮ್ಮ ಹೆಸರು ಸರ್?
ಸರ್, ಶರತ್ ಅಂತ.
ನಿಮ್ಮ ಈ ಶಾಪ್ ಅಲ್ಲಿ ಏನ್ ಸ್ಪೆಷಲ್ ಸರ್? ಸ್ಪೆಷಲ್ ಒಂದು ಐಟಮ್ ಅಂತಂದ್ರೆ?
ಸರ್, ಸ್ಪೆಷಲ್ ಅಂದ್ರೆ ಎಲ್ಲ ಸ್ಪೆಷಲ್ ಸರ್. ಬೆಣ್ಣೆ ಮುರುಕು, ತೇಂಗಳು ಎಲ್ಲ ಬಿಗ್ ದೊಡ್ಡ ದೊಡ್ಡದಾಗಿದೆ. ಬೆಣ್ಣೆ ಮುರುಕು ಅಷ್ಟೇ ಹಾಕಿ ರೈಸಲ್ಲಿ ಮಾಡೋದು ನಾವು. ಮದ್ದೂರು ವಡೆ, ಸಮೋಸ, ಪಕೋಡ, ಒಳಗಡೆ ಮಿಕ್ಸರ್ ಆಗ್ತಾ ಇದೆ ಇವಾಗ ಬಿಸಿ ಬಿಸಿ ಎಲ್ಲ ಅವತ್ತಿಂದ ಅವತ್ತು
ಎಲ್ಲ ಇಲ್ಲೇ ಫ್ರೆಶ್ ಆಗಿ ಮಾಡೋದು
ಸರ್. ಎಲ್ಲ ಇವಾಗ ನೋಡಿ ಸರ್, ಅಲ್ಲೇ ಕಾಣಿಸ್ತಾ ಇದೆ ನೋಡಿ ಎಲ್ಲ.
ಮೂರು ಗಂಟೆಯಿಂದ ಎಂಟು ಗಂಟೆವರೆಗೆ ಮತ್ತೆ ಬೇರೆ ಏನೋ ಸ್ಪೆಷಲ್ ಇದೆ ಅಂತ ಕೇಳ್ಪಟ್ಟೆ ಸರ್.
ಸರ್ ಮೂರು ಗಂಟೆಯಿಂದ ಮಸಾಲೆ ಇಡ್ಲಿ ಸಿಗುತ್ತೆ, ಬಜ್ಜಿ, ಬೋಂಡ, ವಡೆ ಅದು ಸಿಗುತ್ತೆ ಸರ್.
ಇಲ್ಲೇ ತಿನ್ಬೋದು ಮತ್ತೆ ಪಾರ್ಸಲ್.
ಹಾ, ಇಲ್ಲೇ ತಿನ್ಬೋದು, ಪಾರ್ಸಲ್ ತಗೋಬಹುದು. ನಿಮ್ಗೆ ಅನುಕೂಲ ಹೆಂಗೆ ಅಂದ್ರೆ ಹಂಗೆ ಸರ್.
ನೀವು ಎಲ್ಲೆಲ್ಲಿಗೆ ಪಾರ್ಸಲ್ ಕೊಡ್ತೀರಾ ಸರ್?
ಸರ್ ನಿಮ್ಗೆ ಎಲ್ಲಿ ಬೇಕಾದ್ರೆ ಹೇಳಿ, ಆಲ್ ಓವರ್ ಇಂಡಿಯಾ ಎಲ್ಲ ಪಾರ್ಸಲ್.
ಮದುವೆ ಸಮಾರಂಭಗಳಿಗೂ?
ಹಾ, ಎಲ್ಲ ಮಾಡ್ಕೊಡ್ತೀವಿ ಸರ್.
ಸ್ವೀಟ್ಸ್ ಐಟಮ್ ಅಲ್ಲಿ ಬೇರೆ ಯಾವ್ದು ಸರ್ ಸ್ವೀಟ್ಸ್ ಅಲ್ಲಿ
ಸರ್ ನೀವು ಯಾವ್ದು ಕೊಡ್ತೀರಾ ಇದು ಬಿಟ್ಟು ಎಲ್ಲ ಏನ್ ಕೊಟ್ರು ನಾವು ಮಾಡ್ಕೊಡ್ತೀವಿ ಸರ್.
ಆರ್ಡರ್ ಕೊಟ್ರೆ ಮಾಡ್ತೀರಾ?
ಕಸ್ಟಮ್ಸ್ ಏನ್ ಬೇಕಾದ್ರೂ ಮಾಡ್ಕೊಡ್ತೀವಿ ಸರ್ ನಾವು.
ಎಷ್ಟು ವರ್ಷದಿಂದ ಇದೆ ಅಂತ ಹೇಳಿದ್ರೆ ಸರ್?
ಸರ್ ಎಂಬತ್ತೈದು ವರ್ಷ ಆಯ್ತು ಸರ್. ನಾನೇ ಮೂರ್ ಮೂರೇ ಜನರೇಷನ್ ಸರ್.
ಮೂರನೇ ಜನರೇಷನ್.
ಹಾ ಹೌದು ಸರ್.
ಓಹೋ ಓಕೆ. ಇಲ್ಲಿ ಯಾರ್ಯಾರು ಬಂದಿರೋದು? ಯಾರಾದ್ರೂ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಅಥವಾ ಬೇರೆಯವ್ರು ಯಾರಾದ್ರೂ?
ಸರ್ ಬಂದಿದ್ದಾರೆ, ತುಂಬಾ ಜನ ಬಂದಿದ್ದಾರೆ.
ಹಾ,
ರಾಜ್ಕುಮಾರ್, ಆಮೇಲೆ ಎಂ ಪಿ ಶಂಕರ್, ಆಮೇಲೆ ನಮ್ ಕೋಮಲ್ ಸರ್, ಆಮೇಲೆ ಜಗ್ಗೇಶ್ ಸರ್, ಎಲ್ಲ ತುಂಬಾ ಜನ ರಾಕ್ಲೈನ್ ವೆಂಕಟೇಶ್ ಸರ್, ಆಮೇಲೆ ಇವರು ಸರ್ ಎಸ್ ನಾರಾಯಣ, ಆಮೇಲೆ ಇನ್ನೇ ಯಾರು ಬಂದಿದ್ದಾರೆ ಸರ್, ತುಂಬಾ ಜನ ಬಂದಿದ್ದಾರೆ. ಹೇಳಕ್ ಹೋದ್ರೆ ಹಾ ಪರ್ಟಿಗ ಇಲ್ಲೇ ಬರ್ತಾರೆ ಸರ್.
ಅಂದ್ರೆ ಇಲ್ಲಿಗೆ ಇಲ್ಲಿಗೆ ಬರ್ತಾರಾ ಅಥವಾ ಇಲ್ಲಿ ಇಲ್ಲೇ ಬಂದು ಆರ್ಡರ್ ಮಾಡ್ಕೊ
ಹೌದು ಸರ್.
ಓಕೆ ಓಕೆ ಓಕೆ. ಅಂದ್ರೆ ನೀವು ಅವ್ರಿಗೆ ಏನು ಕೊಟ್ಟಿಲ್ಲ, ಅವ್ರು ಇಲ್ಲಿಗೆ ಬಂದು ಟೇಸ್ಟ್ ಮಾಡಿ ಹೇಳಿದ್ದಾರೆ.
ಹಾ ಸರ್.
ಓಕೆ ಸೂಪರ್. ಮೊದಲು ಸ್ಟಾರ್ಟ್ ಮಾಡಿದವ್ರ ಹೆಸರು ಏನು ಹೇಳಿ ಸರ್? ಮೊದಲು
ಸರ್ ಫಸ್ಟ್ ಸ್ಟಾರ್ಟ್ ಮಾಡಿದವ್ರ ಹೆಸರು ಪ್ರಧಾನ್ ಅಂತ ಸರ್.
ಅವ್ರ ನಂತರ
ಅವ್ರ ನಂತರ ನಮ್ಮ ವೆಂಕಟೇಶ್ ಅಂತ ನಮ್ಮ ತಂದೆ, ಅದಾದ್ಮೇಲೆ ಶರತ್ ಅಂತ.
ಅವ್ರಾದ್ಮೇಲೆ ನೀವು.
ಹೌದು ಸರ್.
ಓಕೆ ಓಕೆ ಇಲ್ಲೇ ಇರೋದು ಸರ್ ಅವಾಗಿಂದ ಇಲ್ಲೇನಾ?
ಸರ್ ಫಸ್ಟ್ ನಾವು ಬಂದು ಸಾಯಿಬಾಬಾ ಟೆಂಪಲ್ ಹತ್ರ ಇದ್ವಿ, ಆಪೋಸಿಟ್.
ಹಾ,
ಇವಾಗ ಇಲ್ಲಿ ಬಂದಿದೆ. ಇಲ್ಲಿ ಬಂದು ಒಂದು ಫಾರ್ಟಿ ಇಯರ್ಸ್ ಆಗಿದೆ sir.
Forty years.
Forty years ಆಗಿದೆ. ಫಸ್ಟ್ ಅಲ್ಲಿದ್ವಿ, ಸಾಯಿಬಾಬಾ ಟೆಂಪಲ್ ಎದುರುಗಡೆ ಇದ್ವಿ.
ಹೇಳಿ ಅಮ್ಮ, ಅಂಗಡಿ ಬಗ್ಗೆ ಏನ್ ಸ್ಪೆಷಲ್ ಹೇಳ್ತೀರಾ ನೀವು?
ನಮ್ದು ತೆಂಗುಗಳು ಬೆಣ್ಣೆ ಮುರುಕೆಲ್ಲ ಸ್ಪೆಷಲ್ ಸರ್. ಖಾರ ನೀವು ಏನೇ ತಗೊಳ್ಳಿ ಚೆನ್ನಾಗಿರುತ್ತೆ. ಖಾರ ತಿಂಡಿ, ಸ್ವೀಟ್ಸ್ ಎಲ್ಲ.
ಹಾ
ಮತ್ತೆ ಮದ್ವೆಗಳಿಗೆಲ್ಲ ಗೋಪುರಗಳು, ಉಂಡೆ, ಸಕ್ಕರೆ ಹಚ್ಚು ಅದೆಲ್ಲ ಮಾಡ್ಕೊಡ್ತೀವಿ. ರವೆ ಉಂಡೆ, ಕರ್ಜಿಕಾಯಿ ಆ ಥರದ್ದೆಲ್ಲ ಸಿಗುತ್ತೆ ನಿಮ್ಗೆ.
ಹಾ
ಕ್ವಾಲಿಟಿ ಚೆನ್ನಾಗಿರುತ್ತೆ. ಮತ್ತೆ ನಾವೆಲ್ಲ ನಾವೇ ಹಿಟ್ಟೆಲ್ಲ ನಾವೇ ಬಿಸಿ ಮಾಡೋದು. ಆ, ಇದು ಎಣ್ಣೆ ಎಲ್ಲ ರೀಸೈಕಲ್ ಇರಲ್ಲ, ಡೈಲಿ ಹೊಸ ಎಣ್ಣೆ ಇರುತ್ತೆ. ಸನ್ಪ್ಯೂರ್ ನಾವು ಯೂಸ್ ಮಾಡೋದು, ಬೇರೆ ಆ ಥರದ್ದೆಲ್ಲ ಏನು ಯೂಸ್ ಮಾಡಲ್ಲ. ಅವತ್ತಿಂದ ಅವತ್ತಷ್ಟೇ ನಮ್ದು ಐಟಮ್ಗಳು, ಅವತ್ತು ಮಾಡಿ ಅವತ್ತು ಖಾಲಿ ಮಾಡ್ತೀವಿ.
ಓಕೆ ಓಕೆ. ಏನೇನ್ ಸ್ಪೆಷಲ್ ಇದೆ ಅಮ್ಮ ಸ್ವೀಟ್ಸ್ ಅಂಡ್ ಖಾರದಲ್ಲಿ ಏನೇನ್ ಕೊಡ್ತೀರಂತ?
ನಾ ಖಾರ ನೀವೇನೇ ತಗೊಳ್ಳಿ ಸರ್, ಎಲ್ಲ ಸ್ಪೆಷಲ್ ನಮ್ದು.
ಹಾ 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 ಹಾ.
ಸ್ವೀಟಲ್ಲಿ ಸ್ಪೆಷಲ್ ಮೈಸೂರು ಪಾಕು, ಸೋಂಪಾ ಪುಡಿ, ಜಿಲೇಬಿ ಫೇಮಸ್ ನಮ್ಮ ಇದ್ರಲ್ಲಿ.
ಪ್ರೈಸ್ ಬಂದು?
ಪ್ರೈಸ್ ಖಾರ ತಿಂಡಿ ಎಲ್ಲ ನಾನೂರು.
ಹಾ,
ಖಾರ ನೀವೇನೇ ತಗೊಳ್ಳಿ ನಾನೂರು ರೂಪಾಯಿ ಕೆಜಿ ಇದೆ. ಸ್ವೀಟ್ಸ್ ನಾನೂರು ರೂಪಾಯಿಂದ ಆರ್ನೂರು ರೂಪಾಯಿವರೆಗೂ ಇದೆ. ಸ್ಪೆಷಲ್ ಮೈಸೂರು ಪಾಕು, ಸೋಂಪಾ ಪುಡಿ, ಬೋಶ್ ಬರ್ಫಿ ಎಲ್ಲ ಆರ್ನೂರು ರೂಪಾಯಿ. ನೀವು ಬೇರೆ ಕಡೆ
ಜನರೇನು ಪ್ರೈಸ್ ಜಾಸ್ತಿ ಕಮ್ಮಿ ಅಂತ ಏನು ಅಂದಿಲ್ಲ, ಒಂದು ಫಿಕ್ಸೆಡ್.
ಆ ಥರ ಏನಿಲ್ಲ, ಒಂದೇ ಫಿಕ್ಸೆಡ್ ನಾವು ರೇಟ್. ಜಾಸ್ತಿ ಹೇಳೋದು ಕಮ್ಮಿ ಮಾಡೋದು ಅದೆಲ್ಲ ಏನಿಲ್ಲ, ಒಂದೇನ್ ರೇಟ್ ಫಿಕ್ಸ್ ಇದೆ ಅದಷ್ಟೇ.
ಓನ್ಲಿ ಬೆಂಗಳೂರು ಅಷ್ಟೇ ಕೊಟ್ಟಿದ್ದಾರೆ ಅಥವಾ ಬೇರೆ ಕಡೆ ತಗೊಂಡು ಹೋಗಿದ್ದಾರೆ?
ಎಲ್ಲ ಫಾರಿನ್ಗೆಲ್ಲ ತಗೊಂಡ್ ಹೋಗ್ತಾರೆ ಬಂದು. ಅವ್ರ ಮಕ್ಳೆಲ್ಲ ಇರ್ತಾರಲ್ಲ, ಬಂದು ಒಂದಿನ ಮುಂಚೆನೆ ಬಂದು ಹೇಳ್ತಾರೆ ನಮ್ಗಿಂತ ಐಟಮ್ ಬೇಕು ಅಂತ, ಮಾಡಿಟ್ಟಿರ್ತೀವಿ, ಬಂದು ತಗೊಂಡ್ ಹೋಗ್ತಾರೆ.
ಹಾ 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 ಹಾ. ಓಕೆ ಓಕೆ ಓಕೆ. ನಿಮ್ಮ ಹೆಸರಮ್ಮ?
ನನ್ನ ನನ್ನ ಹೆಸರು ಲತಾ.
ಯಜಮಾನ್ರ ಹೆಸರು?
ವೆಂಕಟೇಶ್.
ಓಕೆ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರಮ್ಮ ನಿಮ್ಮ ನೆನಪಿನ ಪ್ರಕಾರ?
ನಮ್ಮ ಮನೆಯವರು ಸ್ಟಾರ್ಟ್ ಮಾಡಿ ಅವ್ರು ಏಯ್ಟಿ ಫೈವ್ ಇಂದ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಯಜಮಾನ್ರಿದ್ರು ಪ್ರಧಾನ್ ಬೇಕ್ರಿ ಅಂತ. ಫಸ್ಟ್ ಮೂಕಾಂಬಿಕಾ ಇಂತ ಮುಂಚೆ ನಮ್ದು ಪ್ರಧಾನ್ ಬೇಕ್ರಿ ಅಂತ ಸಾಯಿಬಾಬಾ ಟೆಂಪಲ್ ಇದೆಯಲ್ಲ, ಅಲ್ಲಿರೋದು ಇದ್ದಿದ್ದು.
ಹಾ ಹಾ ಹಾ
ಇಲ್ಲಿ ಬಂದು ನಮ್ದು ಫಾರ್ಟಿ ಇಯರ್ಸ್ ಆಯ್ತು.
ಓಕೆ ಓಕೆ ಇದೆ ನೀವು ಕೆಲಸ ಇದೇ ಮಾಡ್ತೀರಮ್ಮ, ಇದು ಬಿಟ್ಟು ಬೇರೆ ಏನಿಲ್ಲ ಅಂತೀರ?
ಹಾ, ಬೇರೆ ಏನಿಲ್ಲ ಸರ್, ನಮ್ದು ಸ್ವೀಟ್ ಸ್ವೀಟ್.
ಓ, ಇದೊಂದೇ ಸ್ವೀಟ್ಸ್ ಅಂಡ್ ಕಾರ್ನರ್. ಈ ಬ್ರಾಂಚ್ ಒಂದೇ ಕಡೆ ಇರೋದಾ ಅಥವಾ ಬೇರೆ ಬೇರೆ ಕಡೆ ಇದೆಯಾ?
ಇಲ್ಲ ಇಲ್ಲ, ಇದೊಂದೇ.
ಇಲ್ಲಿಗೆ ಎಷ್ಟು ಜನ ಕೆಲಸ ಮಾಡ್ತಾ ಇದಾರಮ್ಮ?
ಆರು ಜನ ಇದ್ದಾರೆ ಸರ್.
ಆರು ಜನ. ಎಲ್ಲ ಲೋಕಲ್ನವರ ಅಥವಾ ಬೇರೆಯವರು?
ಹಾ, ಎಲ್ಲ ಲೋಕಲ್, ನಮ್ಮವರೇ ಎಲ್ಲ.
ಹ್ಮ್, ನಮ್ಮವರ. ಸುಮಾರು ಮೂರು ತಲೆಮಾರುಗಳಿಂದನೂ ಈ ಶಾಪ್ ನಡೀತಾ ಇದೆ. Sweets and corner, Shri Mookambika sweets and corner. ನಲವತ್ತು ನಲವತ್ತೈದು ವರ್ಷಗಳ ಕಾಲ ಒಂದು ಶಾಪ್ ನಡೆಸೋದಂದ್ರೆ ಸಾಮಾನ್ಯ ವಿಷಯ ಅಲ್ಲ. ಯಾಕೆಂದ್ರೆ ಜನ ಮೆಚ್ಚುಗೆ ಪಡೆದು ಅಷ್ಟು ದಿನವನ್ನ ನಡೆಸಬೇಕಾಗತ್ತೆ. ಯಾಕೆಂದ್ರೆ ಒಂದು ಸರಿ ಟೇಸ್ಟ್ ಅನ್ನ ನೋಡಿದಂತ ಜನರು ಮಿಸ್ ಮಾಡ್ಕೊಳ್ಳಲ್ಲ, ಮತ್ತೆ ಮತ್ತೆ ಮತ್ತೆ. ಈಗಂತೂ ಎಲ್ಲಾ ಕಡೆ ಟ್ರೆಂಡ್ ಆಗ್ತಾ ಇದೆ, ಒನ್ ಮೋರ್ ಒನ್ ಮೋರ್ ಅನ್ನೋ ರೀತಿಯಲ್ಲಿ. ಆ ರೀತಿಯಲ್ಲಿ ಈ ಶಾಪ್ಗೆ ಒಂದ್ಸರಿ ನೀವೇನಾದ್ರೂ ಬಂದ್ರೆ ಮತ್ತೆ ಮತ್ತೆ ಬರುವ ರೀತಿಯಲ್ಲಿ ಮಾಡುವಂತ ಮೋಡಿಯನ್ನ, ಆ ರೀತಿಯ ಕೈ ರುಚಿಯನ್ನ ಇವ್ರುಗಳು ಕೊಡ್ತಾರೆ. Sri Mukambika sweets and corner. ನೀವು ಈ sweets and corner, Shri Mookambika sweets and corner ಶಾಪಿಗೆ ಬಂದ್ರೆ ಬರೀ ಮನೆ ಊಟಕ್ಕಷ್ಟೇ ಅಲ್ಲ, ನಿಮ್ಮ ಮದುವೆ ಶುಭ ಸಮಾರಂಭಗಳಿಗೂ ಸಹ ಪಾರ್ಸಲ್ ಅನ್ನು ಕೊಡ್ತಾರೆ.
ನೋಡಿ.
ಅಲ್ಲೇ ಬಂದು ಮೇಕಿಂಗ್ ಮಾಡಿ ಕೊಡ್ತಾರೆ. ಮಿಸ್ ಮಾಡದೆ ಈ ಅಂಗಡಿಗೆ ಒಂದು ಸಲ ವಿಸಿಟ್ ಮಾಡಿ ಅಂತ ಹೇಳ್ತೀನಿ.
ಓಪನ್ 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 ಮಾಡಿ.
ನಮಸ್ಕಾರ.